ಎಲ್ಲರಿಗೂ ನನ್ನ ನಮಸ್ಕಾರಗಳು. ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಿರುವಂತಹ ಶಿಕ್ಷಕರ ಅರ್ಹತಾ ಮತ್ತು ನೇಮಕಾತಿ ಪರೀಕ್ಷೆಗಾಗಿ ಈಗ ಆರನೇ ಘಟಕವನ್ನು ತೆಗೆದುಕೊಂಡಿದ್ದೇನೆ. ಸಲಹೆ ಅಥವಾ ಸಮಾಲೋಚನೆ ಅನ್ನುವಂತಹ ಘಟಕಕ್ಕೆ ಸಂಬಂಧಪಟ್ಟಿರುವಂತೆ ಇಪ್ಪತ್ತು ಪ್ರಶ್ನೆಗಳ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಇಪ್ಪತ್ತು ಪ್ರಶ್ನೆಗಳು ಈ ವಿಡಿಯೋದಲ್ಲಿ ಲಭ್ಯ ಇರುತ್ತೆ ಅಂತ ಹೇಳುತ್ತಾ ಈಗ ಕರ್ನಾಟಕ ಶಿಕ್ಷಕರ ಅರ್ಹತಾ ಮತ್ತು ನೇಮಕಾತಿ ಪರೀಕ್ಷೆಗಾಗಿ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಮಾರ್ಗದರ್ಶನದ ಸೇವೆಗಳಲ್ಲಿ ಅತ್ಯಂತ ಮಹತ್ವದ ಸೇವೆ ಎಂದು ಯಾವುದನ್ನು ಪರಿಗಣಿಸಲಾಗಿದೆ? ಇಲ್ಲಿ ನೇರವಾಗಿ ಉತ್ತರಗಳನ್ನೇ ಹೇಳ್ತಾ ಇರ್ತೀನಿ, ಸಮಯ ಜಾಸ್ತಿ ಆಗುತ್ತೆ ಅನ್ನೋ ಉದ್ದೇಶದಿಂದ ಸಮಾಲೋಚನೆ ಅಥವಾ ಸಲಹೆ ಅನ್ನುವಂಥ ಉತ್ತರ. ಎರಡನೇ ಪ್ರಶ್ನೆ, ಸಲಹೆ ಮತ್ತು ಮಾರ್ಗದರ್ಶನವನ್ನು ಯಾವುದಕ್ಕೆ ಹೋಲಿಸಲಾಗಿದೆ ಅಂದ್ರೆ ಒಂದೇ ನಾಣ್ಯದ ಎರಡು ಮುಖಗಳು. ಸರಿಯಾದ ಉತ್ತರಗಳನ್ನ ನೋಡಿಕೊಂಡು ಇಲ್ಲಿ ಆಯ್ಕೆಯನ್ನು ಮಾಡ್ತಕ್ಕಂಥದ್ದು. ಮೂರನೇದು, ವೆಬ್ಸ್ಟರ್ ಡಿಕ್ಷನರಿಯ ಪ್ರಕಾರ ಸಲಹೆ ಎಂದರೆ ಏನು ಅಂದ್ರೆ ಉದ್ದೇಶಪೂರ್ವಕವಾಗಿ ಸಲಹೆ ಪಡೆಯುವುದು, ಪರಸ್ಪರ ವಿಚಾರ ವಿನಿಮಯ ಮಾಡಿಕೊಳ್ಳುವುದು. ಇವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆಯ್ಕೆ ಮಾಡ್ತಕ್ಕಂಥದ್ದು. ಸಮಾಲೋಚನೆಯು ಯಾರ ನಡುವಿನ ಮುಖಾಮುಖಿ ಸಂಬಂಧವಾಗಿದೆ ಅಂದ್ರೆ ಸಮಾಲೋಚಕ ಮತ್ತು ಸಮಾಲೋಚನಾರ್ಥಿಗಳ ಮಧ್ಯದಲ್ಲಿ ಅಂತ. ಐದನೇ ಪ್ರಶ್ನೆ, ಸಮಾಲೋಚನೆಯ ಮುಖ್ಯ ಉದ್ದೇಶ ಏನಂದ್ರೆ ಸಮಾಲೋಚನಾರ್ಥಿಗೆ ಸ್ವಯಂ ಅರಿವು ಮತ್ತು ಪರಿಸರದೊಂದಿಗೆ ಪರಿಣಾಮಕಾರಿಯಾಗಿ ಹೊಂದಿಕೊಳ್ಳಲು ಸಹಾಯ ಮಾಡುವುದು ಅಂತ. ನೆಕ್ಸ್ಟ್ ಅದೇ ರೀತಿ ಮುಂದಿನ ಆರನೇ ಪ್ರಶ್ನೆ, ರಾಬಿನ್ಸನ್ರ ಪ್ರಕಾರ ಸಮಾಲೋಚನೆ ಎಂಬ ಪದವು ಯಾವ ಅರ್ಥವನ್ನು ಕೊಡುತ್ತದೆ? ಅಂದ್ರೆ ರಾಬಿನ್ಸನ್ ಪ್ರಕಾರ ಇಬ್ಬರು ವ್ಯಕ್ತಿಗಳು ಪರಸ್ಪರ ಸೇರಿ ವಿಚಾರ ವಿನಿಮಯ ಮಾಡಿಕೊಳ್ಳುವುದು. ಏಳನೇ ಪ್ರಶ್ನೆ, ಕಷ್ಟ ಅಥವಾ ಸಮಸ್ಯೆಗಳನ್ನು ಎದುರಿಸುತ್ತಿರುವ ವ್ಯಕ್ತಿಯು ಮತ್ತೊಬ್ಬನ ಸಹಾಯವನ್ನು ಬೇಡಿದಾಗ ನೀಡುವುದೇ ಸಮಾಲೋಚನೆ ಎಂದು ಹೇಳಿದವರು ಯಾರು ಅಂದ್ರೆ ಎರಿಕ್ಸನ್ ಅನ್ನುವಂಥವ್ರು. ಎಂಟನೇ ಪ್ರಶ್ನೆ, ವಿದ್ಯಾರ್ಥಿಗಳು ಕಲಿಕೆಯಲ್ಲಿ ಮತ್ತು ಶಾಲಾ ಚಟುವಟಿಕೆಗಳಲ್ಲಿ ಹಿಂದುಳಿದಿದ್ದರೆ ಅವರಿಗೆ ಏನು ನೀಡಿ ಸಮಸ್ಯೆಯನ್ನು ಬಗೆಹರಿಸಬೇಕಂದ್ರೆ ಸೂಕ್ತ ಸಲಹೆಯನ್ನು ನೀಡುವುದರ ಮೂಲಕ. ಒಂಬತ್ತನೇ ಪ್ರಶ್ನೆ, ಜೀವನದಲ್ಲಿ ಹೊಂದಾಣಿಕೆಯ ಸಮಸ್ಯೆಯನ್ನು ಅನುಭವಿಸುತ್ತಿರುವವರಿಗೆ ಯಾವುದು ಮಹತ್ತರ ಪಾತ್ರ ವಹಿಸುತ್ತದೆ ಅಂದ್ರೆ ಸಮಾಲೋಚನೆ. ಹತ್ತನೆಯದು, ಸದಾ ಏಕಾಂಗಿಯಾಗಿರಲು ಬಯಸುವ ವ್ಯಕ್ತಿಗಳ ಮನೋಭಾವದಲ್ಲಿ ಬದಲಾವಣೆ ತರಲು ಯಾವುದು ಅಗತ್ಯವಾಗಿದೆ ಅಂದ್ರೆ ಸೂಕ್ತ ಸಲಹೆ ಬಹಳಷ್ಟು ಅಗತ್ಯವಾಗಿದೆ. ಹನ್ನೊಂದನೇ ಪ್ರಶ್ನೆ, ದೈಹಿಕ ಮತ್ತು ಮಾನಸಿಕ ಅನಾರೋಗ್ಯಕ್ಕೆ ತುತ್ತಾದ ವಿದ್ಯಾರ್ಥಿಗಳ ಸಮಸ್ಯೆಗೆ ಕಾರಣವನ್ನು ಕಂಡುಹಿಡಿದು ಪರಿಹರಿಸಲು ಯಾವುದು ಉಪಯುಕ್ತವಾಗಿದೆ ಅಂದ್ರೆ ಸಮಾಲೋಚನೆ. ಇನ್ನ ಬೇಗ ಕೋಪಗೊಳ್ಳುವುದು, ಅತಿಯಾದ ಭಯ, ಒತ್ತಡದಂತಹ ಭಾವನಾತ್ಮಕ ಸಮಸ್ಯೆಗಳನ್ನು ಹೋಗಲಾಡಿಸಲು ಯಾವುದು ಅತ್ಯಂತ ಉಪಯುಕ್ತವಾಗಿದೆ ಅಂದ್ರೆ ಅದನ್ನ ಸಮಾಲೋಚನೆ ಮೂಲಕ ಹೋಗಲಾಡಿಸು. ಹದಿಮೂರನೇ ಪ್ರಶ್ನೆ, ಮಾನಸಿಕವಾಗಿ ಗಟ್ಟಿಗರಾದ ವ್ಯಕ್ತಿಗಳು ತಮ್ಮ ಸಮಸ್ಯೆಗಳನ್ನು ಹೇಗೆ ಬಗೆಹರಿಸಿಕೊಳ್ಳುತ್ತಾರೆ ಅಂದ್ರೆ ತಾವೇ ಬಗೆಹರಿಸಿಕೊಳ್ಳುತ್ತಾರೆ. ಇನ್ನು ಹದಿನಾಲ್ಕನೇ, ಸಮಾಲೋಚನೆ ಯಾವ ರೀತಿಯ ಪ್ರಕ್ರಿಯೆಯಾಗಿದೆ? ದ್ವಿಮುಖ, ಪರಸ್ಪರ ಅನ್ನುವಂಥದ್ದು. ಹದಿನೈದನೇ, ಸಮಾಲೋಚನೆಯಿಂದ ಸಮಾಲೋಚನಾರ್ಥಿಯಲ್ಲಿ ಯಾವ ರೀತಿಯ ಬೆಳವಣಿಗೆ ಉಂಟಾಗುತ್ತದೆ? ಸ್ವಯಂ ಅರಿವು ಮತ್ತು ಹೊಂದಾಣಿಕೆ. ಹದಿನಾರನೇದು, ಶಾಲಾ ಹಂತದಲ್ಲಿ ಸಮಾಲೋಚನೆ ಯಾರಿಗೆ ಹೆಚ್ಚು ಪ್ರಯೋಜನಕಾರಿ? ಕಲಿಕೆಯಲ್ಲಿ ಹಿಂದುಳಿದ, ಹೊಂದಾಣಿಕೆ ಮತ್ತು ಭಾವನಾತ್ಮಕ ಸಮಸ್ಯೆ ಇರುವ ವಿದ್ಯಾರ್ಥಿಗಳಿಗೆ ಹೆಚ್ಚು ಪ್ರಯೋಜನಕಾರಿ. ಹದಿನೇಳನೇ ಪ್ರಶ್ನೆ, ಸಮಾಜದಲ್ಲಿ ಕೂಡಿ ಬಾಳುವ ಯಾವ ರೀತಿಯ ಸಮಸ್ಯೆಗಳು ಉಂಟಾಗುವುದು ಸಹಜ? ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳು. ಹದಿನೆಂಟನೇ ಪ್ರಶ್ನೆ, ಸಮಸ್ಯೆಗಳು ಉದ್ಭವವಾದಾಗ ಅವುಗಳನ್ನು ಬಗೆಹರಿಸಿಕೊಳ್ಳದಿದ್ದರೆ ಏನಾಗುತ್ತದೆ? ಪರಸ್ಪರ ಅನ್ಯೋನ್ಯ ಕ್ರಿಯೆ ಕಡಿದು ಹೋಗುತ್ತದೆ.
ಹತ್ತೊಂಬತ್ತು ಪ್ರಶ್ನೆ, ಸಮಾಲೋಚನೆಯನ್ನು ಮನಃಶಾಸ್ತ್ರಜ್ಞರಲ್ಲಿ ಮನಃಶಾಸ್ತ್ರದಲ್ಲಿ ಏನೆಂದು ಕರೆಯುತ್ತಾರೆ ಅಂದ್ರೆ ಮನೋವೈಜ್ಞಾನಿಕ ಸಲಹಾ ವಿಧಾನ ಎಂದು ಕರೆಯುತ್ತಾರೆ. ಸಮಾಲೋಚನೆ ಅಂತಿಮ ಗುರಿ ಏನಂದ್ರೆ ಸಮಾಲೋಚನಾರ್ಥಿಯನ್ನು ಸ್ವಾವಲಂಬಿಯಾಗಿ ಮಾಡುವುದು. ಆದ್ಮೇಲೆ ಈ ರೀತಿಯಾಗಿ ಇಲ್ಲಿ ನಾನು ಇಪ್ಪತ್ತು ಪ್ರಶ್ನೆಗಳ ಒಂದು ಪ್ರಶ್ನೆಗಳನ್ನು ತೆಗೆದುಕೊಂಡು ಅವರಿಗೆ ಉತ್ತರವನ್ನು ನೀಡಿದ್ದೇನೆ. ತಾವು ಕೂಡ ಇದು ಪ್ರಶ್ನೆಗಳನ್ನ ಒಂದು ಬಾರಿ ಆ ಉತ್ತರ ಸರಿ ಇದೆಯೋ ಇಲ್ಲೋ ಅನ್ನುವಂಥದ್ದು ತಾವು ಕೂಡ ಒಂದು ಬಾರಿ ಚೆಕ್ ಮಾಡಿಕೊಡ್ರಿ. ಯಾಕಂದ್ರೆ ತಾವು ಪರೀಕ್ಷೆಯನ್ನ ಬರೆಯುವಂತ ವಿದ್ಯಾರ್ಥಿಗಳಾಗಿರುವುದರಿಂದ ಆ ಉತ್ತರಗಳು ಸರಿಯೋ ಅಥವಾ ತಪ್ಪು ಅನ್ನುವಂಥದ್ದು ಒಂದು ಬಾರಿ ಅದನ್ನು ಚೆಕ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರೋ ತಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳು.